Welcome to Grace Kitchen. ಇವತ್ತು ನಾನು BBQ ಚಿಕನ್ ಟಿಕ್ಕಾ ಮಾಡ್ತಾ ಇದ್ದೀನಿ. ಇದು ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ಉಪ್ಪು ಒಂದು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ ಅಚ್ಚ ಖಾರ ಪುಡಿ ಹಾಕ್ತಾ ಇದ್ದೀನಿ. ಕಬಾಬ್ ಪೌಡರ್ ಎರಡು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಒಂದು ಅರ್ಧ ಲೆಮನ್ ಹಾಕೋತಾ ಇದ್ದೀನಿ. ಇದೆಲ್ಲನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಹಾಕ್ಕೋಬೇಕು ಪೇಸ್ಟ್ ಆಗಂಗೆ. ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಯಾಪ್ಸಿಕಮ್, ಟೊಮೊಟೊ ಹಣ್ಣು ಮತ್ತು ಈರುಳ್ಳಿನ ಈ ರೀತಿ ಸ್ಕ್ವೇರ್ ಸ್ಕ್ವೇರ್ ಆಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿಕನ್ನು ಈ ರೀತಿ ಪೀಸ್ ತೊಳೆದು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ಮಸಾಲೆಗೆ ಚಿಕನ್ ಪೀಸ್ನ ಇದಕ್ಕೆ ಹಾಕ್ಕೊಳ್ತೀನಿ. ಈಗ ಚಿಕನ್ ಪೀಸ್ನ ಈ ಮಸಾಲೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಒಂದು ಪ್ಲೇಟಿಗೆ ಇಟ್ಕೋತಾ ಇದ್ದೀನಿ. ಇದೇ ರೀತಿ ಎಲ್ಲ ಚಿಕನ್ ಪೀಸ್ನ ಈ ರೀತಿ ಮಸಾಲೆ ಹಾಕಿ ಒಂದು ಪ್ಲೇಟಿಗೆ ಇಟ್ಕೋತೀನಿ. ಈಗ ಚಿಕನ್ನ ಈ ಮಸಾಲೆನಲ್ಲಿ ಮ್ಯಾರಿನೇಟ್ ಮಾಡಿ ಒಂದು ಟೂ ಅವರ್ಸ್ ಇಡಬೇಕು. ಈಗ ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾಪ್ಸಿಕಮ್, ಟೊಮೊಟೊ ಹಣ್ಣು, ಈರುಳ್ಳಿ ಹಾಕ್ತಾ ಇದ್ದೀನಿ ಈ ಮಸಾಲೆಗೆ. ಇದನ್ನು ಸಹ ಚೆನ್ನಾಗಿ ಈ ಮಸಾಲೆನಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ವೆಜಿಟೇಬಲು ಟೇಸ್ಟಾಗೂ ಇರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಚಿಕನ್ಗೆ ಚೆನ್ನಾಗಿ ಮಸಾಲೆ ಹಚ್ಚಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ವಿ. ಇದು ಟೂ ಅವರ್ಸ್ ಚೆನ್ನಾಗಿ ನೆನಿಬೇಕು. ಅವಾಗ ಚೆನ್ನಾಗಿ ಚಿಕನ್ನು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದು ಇಟ್ಕೊಳ್ಳುತ್ತೆ, ಟೇಸ್ಟಾಗಿರುತ್ತೆ ತಿನ್ನಕ್ಕೆ. ಅದೇ ರೀತಿ ತರಕಾರಿ ಸಹ ಮಾಡಿಟ್ಕೊಂಡಿದ್ದೀನಿ. ಇದು chicken BBQ tikka. ಇದನ್ನ ಮನೇಲೆ ಈಸಿಯಾಗಿ ಮಾಡಿಕೊಂಡು ಟೇಸ್ಟಾಗಿ ತಿನ್ಬೋದು. ಈಗ ಚಿಕನ್ನು ಮತ್ತು ವೆಜಿಟೇಬಲ್ಸ್ ಎಲ್ಲ ಮ್ಯಾರಿನೇಟ್ ಆಗಿದೆ. ಈಗ BBQ ಸ್ಟಿಕ್ಕಿಗೆ ಒಂದೊಂದೇ ವೆಜಿಟೇಬಲ್ನ ಸ್ಟಿಕ್ ಮಾಡ್ತೀನಿ. ಎಲ್ಲನೂ ಇದೇ ರೀತಿ ಸ್ಟಿಕ್ಕಿಗೆ ಸ್ಟಿಕ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತೀನಿ. ಈಗ ವೆಜಿಟೇಬಲ್ ಮತ್ತು ಚಿಕನ್ನ BBQ ಸ್ಟಿಕ್ಕಿಗೆ ಸ್ಟಿಕ್ ಮಾಡಿದ್ದೀನಿ. ಇದನ್ನು ಈಗ BBQ ಮಾಡೋಣ. ಈಗ ಬಾಬಿಕ್ಯೂನಲ್ಲಿ ಚಿಕನ್ ಮತ್ತು ವೆಜಿಟೇಬಲ್ ಇಟ್ಟಿದ್ದೀವಿ. ಈಗ ಇದ್ರ ಮೇಲೆ ಸ್ವಲ್ಪ ಆಯಿಲ್ನ ಸೋರ್ಕೊಳ್ಳೋಣ.
ಈಗ BBQ ಚಿಕನ್ ಟಿಕ್ಕಾ ರೆಡಿ ಆಯಿತು. ಈ ರೆಸಿಪಿ ಹೇಗೆ ಬಂತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Health is wealth.